ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ 7 ಗುರುವಿನ ಗುಲಾಮ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಘಟನೆ ನಡೆದದ್ದು ನಾನು ಗುರುನಾಥರ ಸಂಪರ್ಕಕ್ಕೆ ಬರುವ ಮೊದಲು. ಅನಂತರದ ಹಲವಾರು ಘಟನೆಗಳಿಗೆ ನಾನು ಸಾಕ್ಷಿಯಾಗಿದ್ದೆ. ಚಿಕ್ಕಮಗಳೂರಿನ ಓರ್ವ ವ್ಯಕ್ತಿಯ ಮನೆಯಲ್ಲಿ ಹಲವಾರು ಸಮಸ್ಯೆಗಳಿತ್ತು. ಆತನಿಗೆ ಉದ್ಯೋಗವಿರಲಿಲ್ಲ. ಪ್ರತಿದಿನವೂ ಆತ ಗುರುನಾಥರ ಮನೆಗೆ ಬಂದು ಅಲ್ಲಿ ದನದ ಸಗಣಿ ತೆಗೆದು ಕೊಟ್ಟಿಗೆ ಶುಚಿಗೊಳಿಸಿ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಈ ಅಪರಿಚಿತ ವ್ಯಕ್ತಿ ದಿನವೂ ಮನೆಗೆ ಬರುವುದನ್ನು ಸಹಿಸದ ಕುಟುಂಬದ ಇತರರು ಆತನ ಮೇಲೆ ರೇಗಾಡಿದರಾದರೂ ಪ್ರಯೋಜನವಾಗಲಿಲ್ಲ. ಹೀಗೆ ಹಲವು ದಿನಗಳು ನಡೆದ ನಂತರ ಪ್ರಸನ್ನರಾದ ಗುರುನಾಥರು ಆ ವ್ಯಕ್ತಿಯನ್ನು ಅನುಗ್ರಹಿಸಿದರು. ಇದೀಗ ಆ ವ್ಯಕ್ತಿ ಒಂದು ದೊಡ್ಡ ತಿಂಡಿ ಫ್ಯಾಕ್ಟರಿಯ ಮಾಲೀಕರಾಗಿದ್ದಾರೆ. ಒಮ್ಮೆ ಬೆಂಗಳೂರಿನಿಂದ ಬಂದ ಓರ್ವ ವ್ಯಕ್ತಿಯನ್ನು ಕರೆದ ಗುರುನಾಥರು ಸ್ವಲ್ಪ ಹಣ್ಣನ್ನು ತರುವಂತೆ ತಿಳಿಸಿದರು. ಆ ವ್ಯಕ್ತಿ 100 ರು ನೀಡಿ ಹಣ್ಣನ್ನು ತಂದು ಗುರುನಾಥರ ಆದೇಶದಂತೆ ಕಾರ್ಯಕ್ರಮಕ್ಕೆ ಬಂದಿದ್ದ ಕೆಲವರಿಗೆ ನೀಡಿ ಗುರುನಾಥರ ಸಮೀಪ ಕೈ ಮುಗಿದು ನಿಂತರು. ಆಗ ಆ ವ್ಯಕ್ತಿಯನ್ನು ಕರೆದ ಗುರುನಾಥರು ಹೀಗೆ ಹೇಳಿದರು, ಅಯ್ಯ, ಅಲ್ಲಿ ದೂರದಲ್ಲಿ ನಿಂತಿರುವ ವ್ಯಕ್ತಿ ಎಷ್ಟು ಹಣ್ಣು ತಂದಿದ್ದಾನೆ ಗೊತ್ತೇ? ಸುಮಾರು 8,000 ರೂಗಳಿಗೂ ಮೀರಿ ಹಣ್ಣು ತಂದಿರುವರು. ಇಲ್ಲಿ ಹಣದ ಪ್ರಶ್ನೆ ಬರುವುದಿಲ್ಲ. ಆತ ಗುರುವಾಕ್ಯದ ಮೇಲಿಟ್ಟ ಗೌರವ ಹೆಚ್ಚಿನದು ಅಲ್ವೇ ಎಂದು ಅಭಿಮಾನದಿಂದ ನುಡಿದರು. ಇಂದು ಆತ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಯಾಗಿ ಬೆಳೆದಿದ್ದಾರೆ. ತಾವು ಆರಂಭಿಸಿದ ಹಲವಾರು ಉದ್ಯಮಗಳನ್ನು ಸೋದರರ ಕೈಗೆ ನೀಡಿ ಹೃದಯ ವೈಶಾಲ್ಯವನ್ನು ಮೆರೆದಿದ್ದಾರೆ. ಗುರುನಾಥರು ಬದುಕಿದ್ದಷ್ಟು ದಿವಸವೂ ಅವರು ಏನೇ ಬೇಕೆಂದು ಹೇಳಿದರೂ ಮರು ಮಾತಾಡದೆ ಮನಃಪೂರ್ವಕವಾಗಿ ಖರ್ಚು ಮಾಡುತ್ತಿದ್ದ ಆ ವ್ಯಕ್ತಿಯನ್ನು ನೋಡಿದಾಗಲೆಲ್ಲ ಗುರುನಾಥರು ಹೇಳುತ್ತಿದ್ದರು, ಶಿಷ್ಯನಿಂದಾಗಿ ಗುರು ಕಣಯ್ಯ, ಗುರುವಿನಿಂದಾಗಿ ಅಲ್ಲ ಎಂಬ ಮಾತು ನೆನಪಿಗೆ ಬರುತ್ತದೆ. ಇನ್ನೊಮ್ಮೆ ಗುರುನಾಥರು ಅದ್ವೈತ ಪೀಠದ ಯತಿಗಳ ದರ್ಶನಕ್ಕೆಂದು ಹೋಗಿದ್ದರು. ಆಗ ಆ ಯತಿಗಳು ಗುರುನಾಥರನ್ನು ಕುರಿತು ಹೀಗೆ ಹೇಳಿದರು, ನೋಡಿ ಅವಧೂತರೇ, ಈ ಭಟ್ಟರಿಗೆ ಎಷ್ಟು ಹೇಳುವುದು? ಈ ಬೆಳ್ಳಿ ಪಾತ್ರೆಗಳನ್ನೆಲ್ಲ ಹೇಗೆ ಬೇಕಾಬಿಟ್ಟಿ ಎಸೆದಿದ್ದಾರೆ ನೋಡಿ ಎಂದು ತೋರಿಸುತ್ತಾ ಆಕ್ಷೇಪ ವ್ಯಕ್ತಪಡಿಸಿದರು. ಆಗ ಗುರುನಾಥರು ನಗುತ್ತಾ, ಏನು ಸ್ವಾಮಿ, ತಾವು ಈ ಪೀಠದ ಮೇಲೆ ಏಕೆ ಕುಳಿತುಕೊಂಡಿರುವಿರಿ ಎಂಬ ಅರಿವು ನಿಮಗಿದೆಯೇ? ತಾವಿಲ್ಲಿ ಇರುವುದು ಭಕ್ತಾದಿಗಳು ನೀಡಿದ ಹಣ, ಬೆಳ್ಳಿ, ಬಂಗಾರವನ್ನು ಕಾಯುವುದಕ್ಕಾಗಿಯೋ ಅಥವಾ ಸಾಧನೆಗಾಗಿಯೋ ಎಂದು ನೇರವಾಗಿ ಪ್ರಶ್ನಿಸಿದರು. ಗುರುನಾಥರ ಈ ಮಾತಿನಲ್ಲಿ ಪ್ರತಿಯೊಬ್ಬರೂ ಸಾಧನೆ ಮಾಡಬೇಕೇ ಹೊರತು ಬಾಹ್ಯಾಡಂಬರಕ್ಕೆ ಬಲಿಯಾಗಿ ಕರ್ತವ್ಯ ಮರೆಯಬಾರದು ಎಂಬ ಕಾಳಜಿ ಎದ್ದು ಕಾಣುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 8 ಸದ್ಗುರು ಮಂದಿರ.
ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಗುರುನಾಥರಲ್ಲಿಗೆ ಯಾರಾದರೂ ಬಂದು ತಮ್ಮ ಕಷ್ಟವನ್ನು ಹೇಳಿಕೊಂಡಾಗ ಕೆಲವೊಮ್ಮೆ ಗುರುನಾಥರು, ನಿನ್ನ ಕೆಲಸವಾದರೆ ನನಗೇನು ಕೊಡುತ್ತೀಯಾ, ನಾ ಕೇಳಿದ್ದು ಕೊಡ್ತೀಯೇನಯ್ಯ ಅಂತ ಕೇಳುತ್ತಿದ್ದರು. ಆಗ ಬಂದಿದ್ದ ವ್ಯಕ್ತಿ ಕೊಡಲು ಒಪ್ಪಿದರೆ ಕೂಡಲೇ ಗುರುನಾಥರು, ನಾನು ಏನ್ ಕೇಳ್ತೀನಯ್ಯ, ನಿನ್ನೊಳಗಿರುವ ಒಳ್ಳೆಯ ಮನಸ್ಸನ್ನು ಕೊಟ್ಟು ಬಿಡು ಸಾಕು, ಆಯ್ತೇ ಎಂದು ಮುಗ್ಧವಾಗಿ ಕೇಳುತ್ತಿದ್ದ ರೀತಿ ಇಂದಿಗೂ ನನ್ನ ಕಣ್ಣಲ್ಲಿ ನೀರು ತರಿಸುತ್ತದೆ. ಹಾಗೆಯೇ ಅವರು ಯಾರಿಗಾದರೂ ಅನುಗ್ರಹ ಮಾಡುತ್ತಿದ್ದ ರೀತಿಯೂ ತುಂಬಾ ವಿಚಿತ್ರವಾದದ್ದು. ಒಬ್ಬ ವ್ಯಕ್ತಿ ಬೆಂಗಳೂರಿನಲ್ಲಿ ವಾಸವಿದ್ದು ಪ್ರತಿಷ್ಠಿತ ಸಂಸ್ಥೆಯೊಂದರ ಮಾಲೀಕನಾಗಿದ್ದರೂ ಗುರುನಾಥರು ದೇಹತ್ಯಾಗ ಮಾಡುವ ಒಂದು ವರ್ಷ ಮೊದಲಿನವರೆಗೂ ಅವರಿಗೆ ಸ್ವಂತ ಮನೆ ಇರಲಿಲ್ಲ. ಆತ ಒಂದು ವರ್ಷದಲ್ಲಿ 26 ಬಾರಿ ಮನೆ ಬದಲಿಸಿದ್ದರು. ಆತ ಅಷ್ಟು ಗಣ್ಯನಾಗಿದ್ದರೂ ಸರಳರೂ ಕರ್ತವ್ಯನಿಷ್ಠರೂ ಆಗಿದ್ದರು. ಅವರಿಗೆ ಗುರುನಾಥರೇ ಖುದ್ದಾಗಿ ನಿಂತು ಒಂದು ನಿವೇಶನಕ್ಕೆ ವ್ಯವಸ್ಥೆ ಮಾಡಿಸಿ ಮನೆ ಕಟ್ಟಲು ತಾವೇ ಅವಕಾಶ ಮಾಡಿಕೊಟ್ಟರು. ಈಗ ಆ ವ್ಯಕ್ತಿ ಅಲ್ಲೇ ವಾಸವಾಗಿದ್ದಾರೆ. ನಾನೂ ಕೂಡ ಅಲ್ಲಿಗೆ ಹೋಗಿ ಬಂದಿರುವೆ. ಆ ವ್ಯಕ್ತಿ ಒಮ್ಮೆ ಸುಮಾರು ಅವಧೂತ ಪರಂಪರೆಯ 22 ಜನ ಸಾಧುಗಳ ಪಾದುಕೆಯನ್ನು ಒಂದೆಡೆ ಸಂಗ್ರಹಿಸಿ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ನಾನು, ಗುರುನಾಥರು ಹಾಗೂ ಅವರ ಪತ್ನಿ ಅಲ್ಲಿಗೆ ಪಾದುಕಾ ದರ್ಶನಕ್ಕೆ ಹೋದೆವು. ಅಲ್ಲಿ ನೆರೆದಿದ್ದ ಸಾವಿರಾರು ಜನರೆದುರಿಗೆ ಗುರುನಾಥರು ಆ ವ್ಯಕ್ತಿಗೆ, ಗುರುವೆಂದರೇನು, ವ್ಯಾಪಾರದ ವಸ್ತು ಅಂದುಕೊಂಡಿದ್ದೀಯೇನೋ, ಈ ಥರ ಮಾರುಕಟ್ಟೆ ಮಾಡ್ತಿದ್ದೀಯಲ್ಲ ಎಂದು ಕಠೋರವಾಗಿ ಬೈಯತೊಡಗಿದರು. ಆದರೆ ಆ ವ್ಯಕ್ತಿ ಕಿಂಚಿತ್ತೂ ಬೇಸರ ಪಡದೆ ಅದೇ ವಿನಯ ಭಕ್ತಿಯಿಂದ ನಿಂತಿದ್ದರು. ಭಯದಿಂದ ದೂರ ನಿಂತಿದ್ದ ನನ್ನ ಕೈ ಹಿಡಿದೆಳೆದು ಹೂವನ್ನು ನೀಡಿ, ನೀ ಬಂದಿರೋದೇ ಗುರುವಿನ ಮನೆಯಲ್ಲಿ ಕೆಲಸ ಮಾಡೋಕೆ, ಹೋಗು, ಎಲ್ಲ ಪಾದುಕೆಗಳನ್ನು ಮುಟ್ಟಿ ಹೂವು ಹಾಕು ಎಂದರು. ನಾನು ಹಾಗೇ ಮಾಡಿದೆ. ಆ ನಂತರ ಭೋಜನಕ್ಕೆ ಕರೆದರೂ ಬರದ ಗುರುನಾಥರು ಗುರು ಭಕ್ತರೊಬ್ಬರ ಮನೆಗೆ ಹೊರಟು ಹೋದರು. ಅನಂತರ ತಡರಾತ್ರಿ ಅಲ್ಲಿಗೆ ಬಂದು ಏನಾದರೂ ತಿನ್ನೋಕೆ ಕೊಡ್ರಯ್ಯ ಎನ್ನಲು ಅಲ್ಲಿದ್ದ ಸಿಬ್ಬಂದಿ, ಬುದ್ಧಿ, ಊಟ ಖಾಲಿಯಾಗಿ ಪಾತ್ರೆ ತೊಳೆಯೋಕೆ ಹಾಕಿದ್ದೀವಿ ಎಂದರು. ಆಗ ಅಲ್ಲೇ ಪಾತ್ರೆಯಲ್ಲಿದ್ದ 4 ಅಗಳು ಅನ್ನವನ್ನು ತೆಗೆದು ತಿಂದು ಅಲ್ಲಿಂದ ಹೊರಟು ಪಾದುಕಾ ದರ್ಶನ ಮಾಡಿಸಿದ ಭಕ್ತರ ಮನೆಗೆ ಹೋಗಿ, ಎಂಥ ದೊಡ್ಡ ವ್ಯಕ್ತಿಯಪ್ಪ ನೀನು, ನಾ ಮಾಡಬೇಕೆಂದಿದ್ದ ಕಾರ್ಯವನ್ನು ನೀನು ಮಾಡ್ತಿದ್ದೀಯಲ್ಲ, ತುಂಬಾ ಸಂತೋಷನಪ್ಪ, ಈ ಕಾರ್ಯ ಮುಂದುವರಿಸಿ ಪಾದುಕಾ ಮಂದಿರವನ್ನು ಕಟ್ಟಬೇಕು, ತಿಳಿಯಿತಾ ಎಂದು ಅವರ ಜೇಬಿಗೆ ಒಂದಷ್ಟು ಹಣವನ್ನು ಹಾಕಿದರು. ಗುರುವಾಕ್ಯದಂತೆಯೇ ಈಗ ಅವರು ಪಾದುಕಾ ಮಂದಿರವನ್ನು ನಿರ್ಮಿಸಿರುವರು. ಅನಂತರ ಆ ವ್ಯಕ್ತಿಯನ್ನು ಕರೆದು, ಅಲ್ಲಯ್ಯ, ನಿನ್ನ ಮೇಲೆ ಸಾಕಷ್ಟು ಜನರ ದೃಷ್ಟಿ ಬಿದ್ದಿತ್ತು, ಅದಕ್ಕಾಗಿಯೇ ಎಲ್ಲರೆದುರು ನಿನ್ನನ್ನು ಬೈಯಬೇಕಾಯಿತು ಅಷ್ಟೇ ಅಂದರು. ಗುರುನಾಥರು ಅನುಗ್ರಹಿಸುತ್ತಿದ್ದ ವಿಶಿಷ್ಟ ರೀತಿಯನ್ನು ನೋಡಿ ನಮಗೆಲ್ಲ ಆಶ್ಚರ್ಯವಾಯಿತು.
ಹಾಗೆಯೇ ಮತ್ತೊಮ್ಮೆ ಶಿವಮೊಗ್ಗ ಜಿಲ್ಲೆಯಲ್ಲಿ ವಾಸವಾಗಿದ್ದ ಯತಿಗಳೊಬ್ಬರು ಗುರುಗಳ ಮನೆಗೆ ಬರುವವರಿದ್ದರು. ಯತಿಗಳು ತಮ್ಮ ಆಶ್ರಮ ನಿರ್ವಹಣೆಗೆ ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿದ್ದರು. ಯತಿಗಳ ಆಗಮನದ ವಿಷಯ ತಿಳಿದ ಗುರುನಾಥರು ಪೂರ್ಣ ಕುಂಭ ಹಿಡಿದು ಮನೆಯ ಮುಂದೆ ರಸ್ತೆಯಲ್ಲಿ ನಿಂತಿದ್ದರು. ಕಾರು ಆಗಮಿಸಿದೊಡನೆಯೇ ಗುರುನಾಥರು ಕಾರನ್ನು ಸಮೀಪಿಸಿದರು. ಕಾರಿನಿಂದ ಮೊದಲು ಯತಿಗಳು ಇಳಿಯುವ ಬದಲಿಗೆ ಅವರ ಭಕ್ತೆಯೊಬ್ಬರು ಕೆಳಗಿಳಿದರು. ಆಗ ಮೌನವಾಗಿದ್ದ ಗುರುನಾಥರು ಆ ಯತಿಗಳ ಪಾದ ತೊಳೆದು ಮನೆಯೊಳಗೆ ಕರೆದು ಆಸನದಲ್ಲಿ ಕುಳ್ಳಿರಿಸಿದರು. ಅನಂತರ ಅವರು, ಸನ್ಯಾಸಿಯಾದವನು ಎಂದೂ ತನ್ನ ಧರ್ಮವನ್ನು ತಪ್ಪಬಾರದು. ಪೂರ್ಣ ಕುಂಭ ಹಿಡಿದಾಗ ಮೊದಲು ಆ ಮಹಿಳೆ ಕೆಳಗಿಳಿದರು. ಹಾಗಾದರೆ ನಿಮ್ಮಿಬ್ಬರಲ್ಲಿ ಯಾರು ಯತಿಗಳು ಎಂದು ಪ್ರಶ್ನಿಸಲು ಆ ಯತಿಗಳು ನಿರುತ್ತರರಾದರು. ಆಗ ಸಿಟ್ಟಾದ ಗುರುನಾಥರು, ಸ್ವಾಮಿ, ತಾವು ಸನ್ಯಾಸಿಯಾಗಿರಲು ಅರ್ಹರಲ್ಲ, ಹೋಗಿ ಬಿಳಿ ಪಂಚೆ ಉಟ್ಟುಕೊಂಡು ಸಂಸಾರಿಯಾಗಿರಿ. ಯಾರಪ್ಪ ಅಲ್ಲಿ, ಇವರಿಗೆ ಒಂದು ಬಿಳಿ ಪಂಚೆ ತಂದುಕೊಡಿ ಎಂದು ನಮ್ಮನ್ನು ಕರೆದರು. ವಿಚಲಿತರಾದ ಆ ಯತಿಗಳು ಪೀಠದಿಂದ ಇಳಿದು ಬಂದು ಗುರುನಾಥರನ್ನು ಸಮೀಪಿಸಿ, ನನ್ನಿಂದ ತಪ್ಪಾಗಿದೆ, ಕ್ಷಮಿಸಿ ಎಂದು ಕೈಮುಗಿದರು. ಆಗ ಗುರುನಾಥರು, ಸರಿ, ಹಾಗಾದರೆ ಇನ್ನೆರಡು ದಿನ ನಾನು ಹೇಳಿದಂತೆ ಕೇಳ್ತೀರಾ ಎನ್ನಲು ಯತಿಗಳು ಆಗಲಿ ಎಂದರು. ಕೂಡಲೇ ಗುರುನಾಥರು ಅಲ್ಲೇ ಇದ್ದ ಓರ್ವ ಬೆಂಗಳೂರಿನವರೊಬ್ಬರನ್ನು ಕರೆದು, ಇನ್ನೆರಡು ದಿನ ಈ ಯತಿಗಳನ್ನು ಭಕ್ತರ ಮನೆಗಳಿಗೆ ಕರೆದೊಯ್ದು ಆ ನಂತರ ಅವರ ಆಶ್ರಮಕ್ಕೆ ಬಿಡಬಹುದೇ ಎನ್ನಲು ಅವರು ಕೂಡಲೇ ಸಿದ್ಧರಾದರು. ಹೀಗೆ ಗುರುನಾಥರು ಆ ಯತಿಗಳ ತಪ್ಪನ್ನು ತಿದ್ದಿದರು. ಅವರ ಆರ್ಥಿಕ ಸಮಸ್ಯೆಗೆ ಪರಿಹಾರವನ್ನು ನೀಡಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 9. ಪೋಲಿಯೋ ಪೀಡಿತನಿಗೆ ಆಶೀರ್ವಾದ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಬಯಲು ಸೀಮೆಯವರಾದ ಆ ಕುಟುಂಬದವರು ಸಾಕಷ್ಟು ಸಿರಿವಂತರು ಹಾಗೂ ಕುಟುಂಬದ ಹೆಚ್ಚಿನ ಮಂದಿ ವೈದ್ಯರಾಗಿದ್ದರು. ವೈದ್ಯ ದಂಪತಿಗಳಿಗೆ ಒಬ್ಬ ಮಗಳು ಹಾಗೂ ಒಬ್ಬ ಗಂಡು ಮಗು. ಗಂಡು ಮಗು ಜನಿಸಿ 3 ತಿಂಗಳಾದರೂ ಅಲ್ಲಾಡುತ್ತಿರಲಿಲ್ಲ. ದಂಪತಿಗಳು ಸಾಕಷ್ಟು ವೈದ್ಯರನ್ನು ನೋಡಿದ್ದು ಆಯಿತು, ಪರಿಣಾಮ ಮಾತ್ರ ಶೂನ್ಯ. ಆ ಮಗುವಿನ ತಾಯಿಗೆ ನಮ್ಮ ಕುಟುಂಬದಲ್ಲಿ ಇಂಥ ಮಗು ಹುಟ್ಟಿತಲ್ಲ ಎಂಬ ಚಿಂತೆ. ಹೀಗಿರಲು ಒಮ್ಮೆ ಗುರುನಾಥರ ಬಗ್ಗೆ ಕೇಳಿದ ದಂಪತಿಗಳು ಬಂದು ಅವರಲ್ಲಿ ತಮ್ಮ ಕಷ್ಟವನ್ನು ನಿವೇದಿಸಿಕೊಂಡರು. ಆಗ ಅವರನ್ನು ಸಂತೈಸಿದ ಗುರುನಾಥರು, ಆ ಮಗುವಿನಿಂದಾಗಿ ನಿಮ್ಮ ಬಾಳು ಬೆಳಗುವುದು. ಅವನಿಗೆ 16 ವರ್ಷ 7 ತಿಂಗಳು 13 ದಿನಗಳಾಗುವವರೆಗೆ ಸುಮ್ಮನಿರಿ, ಅವನಿಗೆ ಅವಲೋಕನ ಪ್ರಾಪ್ತಿ ಸಿದ್ಧಿಸುವುದು ಎಂದರು. ಅನಂತರ ಒಂದು ದಿನ ಅವರ ಮನೆಗೆ ಹೋಗಿ ನೋಡಲು ಆ ಮಗು ಬರಿಯ ಹಾಸಿಗೆಯ ಮೇಲೆ ಮಲಗಿಸಿದ್ದುದನ್ನು ಕಂಡು ಗುರುನಾಥರು, ನಿಮ್ಮ ಮನೆ ಅಟ್ಟದಲ್ಲಿ ಒಂದು ಕೆಂಪು ಬಣ್ಣದ ಕಾಟನ್ ಸೀರೆ ಇದೆ, ಅದನ್ನು ತಂದುಕೊಡಿ ಎನ್ನಲು ಆ ಮಗುವಿನ ತಾಯಿ, ನಾವುಗಳು ಯಾರೂ ಕಾಟನ್ ಬಟ್ಟೆ ಬಳಸುವುದಿಲ್ಲ ಎಂದರು. ಆಗ ಗುರುನಾಥರು, ಹೋಗಿ ನೋಡಮ್ಮ, ಅಲ್ಲೇ ಇದೆ ಕೆಂಪು ಕಾಟನ್ ಸೀರೆ, ಮಗುವನ್ನು ಅದರ ಮೇಲೆ ಮಲಗಿಸು ಎಂದರು.
ಆಕೆಯು ಮೇಲೆ ಹೋಗಿ ಅಟ್ಟದಲ್ಲಿ ಹುಡುಕಲು ಗುರುಗಳು ಹೇಳಿದಂತೆಯೇ ಕೆಂಪು ಕಾಟನ್ ಸೀರೆ ಇತ್ತು. ಅನಂತರ ಮಗುವನ್ನು ಅದರ ಮೇಲೆ ಮಲಗಿಸಿದರು. ಇಂದು ಆ ಬಾಲಕ 24-25 ವರ್ಷದವನಾಗಿದ್ದು ಗುರುನಾಥರು ಹೇಳಿದಂತೆಯೇ ಸನ್ಯಾಸಿಯಾಗಿ ಲೋಕ ಕಲ್ಯಾಣದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸತ್ತ ಮಗುವಿಗೆ ಜೀವ ನೀಡಿದ್ದು. ಒಮ್ಮೆ ಗುರುನಾಥರು ಬೆಂಗಳೂರಿನಲ್ಲಿ ಇದ್ದ ಸಂದರ್ಭ. ಮೂಲತಃ ಹಿರೇಮಗಳೂರು ಸಮೀಪದವರಾದ ದಂಪತಿಗಳು ಗುರುನಾಥರ ದರ್ಶನಕ್ಕಾಗಿ ಬಂದರು. ತುಂಬಾ ಅನುಕೂಲಸ್ಥರಾದ ಅವರು ಅಂದು ತುಂಬಾ ಗಾಬರಿಗೊಂಡಿದ್ದರು. ಅವರಿಗೆ ಒಂದು ಗಂಡು ಮಗುವಿತ್ತು. ಉತ್ತರ ಕರ್ನಾಟಕ ಪ್ರದೇಶದವರಾದ ಅವರು ಮಲೆನಾಡಿನಲ್ಲಿ ನೆಲೆಸಿದ್ದು ವ್ಯಾಪಾರ ವ್ಯವಹಾರಗಳಿಂದಾಗಿ ಬಹಳ ಸಿರಿವಂತರೂ ಆಗಿದ್ದರು. ಬೆಂಗಳೂರಿನಲ್ಲಿಯೂ ವ್ಯಾಪಾರ ಮುದ್ರಣಾಲಯಗಳನ್ನು ಹೊಂದಿದ್ದ ಅವರು ಅಲ್ಲಿಯೂ ನೆಲೆ ಕಂಡುಕೊಂಡಿದ್ದರು. ದರ್ಶನಕ್ಕೆ ಬಂದ ದಂಪತಿಗಳನ್ನು ಸಂತೈಸಿದ ಗುರುನಾಥರು ಅವರು ಬಂದ ಕಾರಣವನ್ನು ಕೇಳಿದರು. ಆಗ ಅವರು ಹೀಗೆ ಹೇಳತೊಡಗಿದರು: ಸ್ವಾಮಿ, ನನ್ನ ಪತ್ನಿ ಗರ್ಭಿಣಿ. ಇತ್ತೀಚೆಗೆ ನಾವು ಹಾವೇರಿ ಸಮೀಪದ ಅಗಡಿ ಆನಂದವನದ ಭಗವಾನರ ಸಮಾಧಿ ದರ್ಶನ ಮಾಡಿ ಕಾರಿನಲ್ಲಿ ವಾಪಸ್ಸಾಗುತ್ತಿರುವಾಗ ಕಾರು ಅಪಘಾತವಾಗಿ ಆಕೆಯ ಹೊಟ್ಟೆಗೆ ಏಟಾಯಿತು. ನಂತರ ವೈದ್ಯರಲ್ಲಿ ಪರೀಕ್ಷಿಸಿದಾಗ ಮಗು ಹೊಟ್ಟೆಯಲ್ಲೇ ಸತ್ತಿದೆ ಎಂದು ತಿಳಿಸಿದ ವೈದ್ಯರು ಆಪರೇಷನ್ ಮಾಡಿ ಮಗುವನ್ನು ಹೊರತೆಗೆಯಲು ತಿಳಿಸಿದರು. ಈಗ ನಮಗೇನು ಮಾಡಬೇಕೆಂದು ತಿಳಿಯುತ್ತಿಲ್ಲ, ನಮಗೆ ನೀವೇ ಗತಿ ಎಂದು ದುಃಖದಿಂದ ನುಡಿದರು. ಆಗ ಗುರುನಾಥರು ಆ ದಂಪತಿಗಳ ಮನೆಗೆ ಹೋಗಿ ತನ್ನ ಶಿಷ್ಯರಲ್ಲಿ ವೇದ ಮಂತ್ರಗಳನ್ನು ತಿಳಿದಿದ್ದ ಕೆಲವರನ್ನು ಕರೆಸಿ ಅರುಣ ಪ್ರಶ್ನೆಯ ಕೆಲವು ಶ್ಲೋಕಗಳನ್ನು ಪಠಿಸಲು ತಿಳಿಸಿದರು. ಹೀಗೆ ಹಲವು ಬಾರಿ ಪಠಿಸಿದ ನಂತರ ಆ ಮಹಿಳೆಗೆ ಹೊಟ್ಟೆಯಲ್ಲಿದ್ದ ಶಿಶು ಅಲುಗಾಡಿದ ಅನುಭವ ಆಯಿತು. ಆಕೆ ಈ ವಿಚಾರವನ್ನು ತಕ್ಷಣವೇ ಅಲ್ಲೇ ಇದ್ದ ಗುರುನಾಥರಿಗೆ ತಿಳಿಸಿದರು. ಆಗ ಗುರುನಾಥರು, ಇನ್ನು ಚಿಂತೆ ಬಿಡು, ಆ ಮಗುವಿಗೆ ಭಗವಾನರ ಹೆಸರಿಡು ಎಂದು ಹೇಳಿ ಅಲ್ಲಿಂದ ಹೊರಟರು. ಇಂದು ಆ ಮಗು ಬಹುಶಃ PUC ಓದುತ್ತಿದ್ದು ಗುರು ಕಾರುಣ್ಯದಿಂದ ಆರೋಗ್ಯವಾಗಿರುವನು. ಇಂಥ ಹಲವು ಪವಾಡಗಳನ್ನು ತೋರಿಸಿದ ಗುರುನಾಥರು ಎಂದೂ ತಾನೇನೂ ಅಲ್ಲವೆಂದು, ಎಲ್ಲವೂ ಈಶ್ವರ ಕೃಪೆ ಎಂದೂ ಹೇಳುತ್ತಿದ್ದರು. ಇಂಥ ಔದಾರ್ಯಪೂರ್ಣ ನಡವಳಿಕೆ ನಿಜವಾದ ಗುರುವಿಗೆ ಮಾತ್ರವೇ ಸಾಧ್ಯ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.